ಚಾಣಕ್ಯನ ಛಲ ಜನರ ಪರ, ಸದಾ ಶುದ್ಧ ಸುದ್ದಿಗಳೊಂದಿಗೆ ನಿಮ್ಮ ಚಾಣಕ್ಯ ನ್ಯೂಸ್.
ನಮಸ್ಕಾರ ಕರ್ನಾಟಕ ಚಾಣಕ್ಯ ನ್ಯೂಸು ವೀಕ್ಷಕರೊಂದಿಗೆ ನಾನು ಮುತ್ತಣ್ಣ ಯರಗುಪ್ಪ. ಬಾಗಲಕೋಟೆ ಜಿಲ್ಲೆ ಬದಾಮಿ ತಾಲೂಕಿನ ಬೇಲೂರು ಗ್ರಾಮದಲ್ಲಿ ಮುಚಿಗೇರ ಸಮುದಾಯವದರಿಂದ ನೂತನವಾಗಿ ನಿರ್ಮಿಸಲಾದ ಶ್ರೀ ಬರಮಲಿಂಗೇಶ್ವರ ದೇವಸ್ಥಾನದ ಮೂರ್ತಿ ಪ್ರತಿಷ್ಠಾಪನೆ ಹಾಗೂ ಶ್ರೀ ಹುಲಿಗೆಮ್ಮ ಸಮುದಾಯ ಭವನದ ಉದ್ಘಾಟನೆ ಕಾರ್ಯಕ್ರಮ ನೆರವೇರಲುವುದು. ಶ್ರೀ ಬರಮಲಿಂಗೇಶ್ವರ ದೇವಸ್ಥಾನದ ಟ್ರಸ್ಟ್ ಕಮಿಟಿ ವತಿಯಿಂದ ಈಗಾಗಲೇ ದಿನಾಂಕ ಮೂವತ್ತು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಗುರುವಾರ ಮುಂಜಾನೆ ಒಂಬತ್ತು ಗಂಟೆಗೆ ಶ್ರೀ ಬರಮಲಿಂಗೇಶ್ವರ ಮೂರ್ತಿಯನ್ನು ಊರಿನ ಪ್ರಮುಖ ಬೀದಿಯಲ್ಲಿ ಹಾಗೂ ಎಲ್ಲ ಪ್ರದೇಶದಲ್ಲಿ ಕುಂಭ ಹಾಗೂ ವಾದ್ಯ ಮೇದ ವಾದ್ಯ ಮೇಳದೊಂದಿಗೆ ಸಕಲ ಮಂಗಳವಾದ್ಯಗಳೊಂದಿಗೆ ಮೆರವಣಿಗೆ ಕಾರ್ಯಕ್ರಮ ಜರುಗಿತು. ಈ ಸಂದರ್ಭದಲ್ಲಿ ಗ್ರಾಮದ ಮಹಿಳೆಯರು ಕುಂಭವನ್ನು ಹೊತ್ತು ಆ ಒಂದು ಭರಮಲಿಂಗೇಶ್ವರ ದೇವಸ್ಥಾನದ ಮೂರ್ತಿಯ ಪ್ರತಿಷ್ಠಾಪನೆ ಪವಿತ್ರತೆಯಿಂದ ಪಂಚಮಹಾಭೂತಗಳಿಂದ ಸಂಕಲ್ಪಿತವಾಗಿ ಇದೊಂದು ಪ್ರಾಣ ಪ್ರತಿಷ್ಠೆ ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮ. ಬೀರಲಿಂಗೇಶ್ವರ ನಮಗೂ ನಿಮಗೂ ಎಲ್ಲರೂ ಒಳ್ಳೆಯದಾಗಲಿ ಅನ್ನೋಂಥ ದೂರದೃಷ್ಟಿಯಲ್ಲಿ ಈ ಒಂದು ಮೆರವಣಿಗೆ ಕಾರ್ಯಕ್ರಮ ನಡೀತಾ ಇದೆ. ಕಾರಣ ಈ ಒಂದು ಮಾ ಇಲ್ಲಿ ಮೂರನೇ ದಿನಾಂಕ ದಿನಾಂಕ ಮೂರು ಅಂದರೆ ಫೆಬ್ರವರಿ ಮೂರು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮಹಾಪ್ರಸಾದನೂ ಇಲ್ಲಿ ನೆರವೇರಲಾಗುವುದು. ಕಾರಣ ಈ ಒಂದು ಕಾರ್ಯಕ್ರಮಕ್ಕೆ ಅಂದರೆ ಮೂರ್ತಿಯ ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮಕ್ಕೆ ಬರಲಿಂಗ ಬರಮಲಿಂಗೇಶ್ವರ ಟ್ರಸ್ಟ್ನವರು ನಿಮ್ಮನ್ನು ಬರಮಾಡಿಕೊಡ್ತಾರೆ. ಹುಲಿಯಮ್ಮ ಕಮಿಟಿಯವರಾಗಿರ್ಬೋದು, ಕಾರ್ಯದರ್ಶಿಯವರು, ಸದಸ್ಯರು ಹಾಗೂ ಸಂಜೀವನ ಯುವಕ ಮಿತ್ರರು ಎಲ್ಲರೂ ಪಾಲ್ಗೊಂಡಿದ್ದಾರೆ. ದಯಮಾಡಿ ಬನ್ನಿ.